Friends, good afternoon, welcome back to my YouTube channel. ಇವತ್ತು ನನ್ನ ಚಿಕ್ಕ ಮಗನ ಬರ್ಡೇ, ಚಿಂಟುದು 3ನೇ ವರ್ಷದ ಬರ್ಡೇ. ಸೊ ಕೇಕ್ ಕಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಮನೇಲೇ ಮಾಡಲ್ಲ ಈ ವರ್ಷ, ಹೊರಗಡೆ ಹೋಗಿ ಮಾಡೋಣ ಅಂತ. ದಿಶುದೂ ಹೊರಗಡೆ ಅಲ್ಲೇ ಬೇಕ್ರಿಲೇನೋ ಒಂದು ಸ್ವಲ್ಪ ಸೆಟಪ್ ಮಾಡಿರ್ತಾರೆ, ಜಾಗ ಇರುತ್ತೆ. ಸೊ ಅಲ್ಲೇ ಮಾಡೋಣ ಅಂತ ಇದ್ದೀವಿ. ಬರ್ತ್ಡೇ ಬಾಯ್, ಬರ್ತ್ಡೇ ಬಾಯ್ ಇನ್ನೂ ನಿದ್ದೆಗನಲ್ಲಿದ್ದಾನೆ. ದಿಶು, ದಿಶು.
ಆ್ಯಕ್ಚುಲಿ ಚಿಂಟು ಬರ್ಡೇಗೆ ಅಂತ ಸೈಕಲ್ ಬುಕ್ ಮಾಡಿದ್ದೆ. ಅದು ಆ್ಯಕ್ಚುಲಿ 2 ಡೇಸ್ ಬಿಫೋರೇ ಬಂದಿತ್ತು. ಸೊ ಬಂದು ಮನೆಗೆ ಬಂದು ಫಿಟ್ಟಿಂಗ್ ಮಾಡಿಕೊಟ್ರು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೆ ಅಂತ. ಇದು ಯೆಲ್ಲೋ ಕಲರು, ಅದು ಬ್ಲೂ ಕಲರು ಹಳೆ ಸೈಕಲ್ಲು. ಅದು ದಿಶು 2 ಇಯರ್ಸ್ ಬರ್ಡೇ ಗಿಫ್ಟ್ ಅದು. ಸೊ ಇದು ಆ್ಯಕ್ಚುಲಿ ಚಿಂಟುಗಂತ ತೊಗೊಂಡ್ವಿ. ಸ್ವಲ್ಪ ಡಿಫ್ರೆನ್ಸ್ ಇದೆ, ಇದೆ ದೊಡ್ಡದಿದೆ, ಇದೆ ದಿಶುಗಾಗುತ್ತೆ, ಅದು ಚಿಂಟುಗಾಗುತ್ತೆ. ಒಟ್ಟಿನಲ್ಲಿ ಇಬ್ರಿಗೂ ಒಂದೊಂದು ಸೈಕಲ್ ಆಯಿತು, ಆಟ ಆಡಲಿ ಅಂತ. ಆ್ಯಕ್ಚುಲಿ ಬೈಕ್ ಕೊಡಿಸು ಅಂತ ಇದ್ದ, ಬೈಕ್ ಸುಮ್ಮನೆ ತೊಗೊಂಡ್ರೆ ಅದು ಹಾಳು ಮಾಡಿಬಿಡ್ತಾರೆ. ಆಲ್ರೆಡಿ ಒಂದು ಕಾರ್ ತೊಗೊಂಡ್ಬಿಟ್ಟು ಹಾಳು ಮಾಡಿಬಿಟ್ಟಿದ್ದಾರೆ. ಸೊ ಸೈಕಲ್ ಆಡಿದರೆ ಎನರ್ಜಿನೂ ಬರುತ್ತೆ ಆ್ಯಂಡ್ ಹೈಟು ಬೆಳೀತಾರೆ. ಹಾಗಾಗಿ ಸೈಕಲ್ ಕೊಡಿಸ್ದೆ. ಪೂಜೆ ಮಾಡಿದ್ದು ಮೊನ್ನೆ, ಆವತ್ತೇ ಬಂದಿನೇ ಪೂಜೆ ಮಾಡಿದ್ವಿ, ಬರ್ಡೇಗಿಂತ ಮುಂಚೆನೇ ಬಂದಿತ್ತು. ಇವಾಗ ಇಬ್ಬರು ಮಲಗಿದ್ರು, ರೆಡಿ ಮಾಡಿದೆ. ರೆಡಿ ಮಾಡಿಬಿಟ್ಟು ಈಗ ಹೊರಗಡೆ ಹೋಗಬೇಕು. ನಮ್ಮ ಹಸ್ಬೆಂಡು ಮತ್ತು ನಮ್ಮ ಅಣ್ಣ, ನಮ್ಮ ಮಾಮ ಬರ್ತಾಯಿದ್ದಾರೆ. ನಮ್ಮ ಮಾಮ ಎಲ್ಲೋ ರಿಲೇಷನ್ ಮನೆಗೆ ಹೋಗಿದ್ರು, ಕರ್ಕೊಂಬರಕ್ಕಂತ ಹೋದರು. ಸೊ ಅವ್ರು ಬಂದಮೇಲೆ ಅಲ್ಲೇ ಹೋಗ್ತೀವಿ. ಇಡೀ ಗ್ರೂಪು ಜಸ್ಟ್ ಬೇಕಲ್ಲೇ ಬರ್ಡೇ ಮಾಡಿಬಿಟ್ಟು ಹಾಗೆ ಮಾಮನ ಮೆಜೆಸ್ಟಿಕ್ ಕಳಿಸಿ ಬರಬೇಕು. ಟೈಮ್ ಆಗುತ್ತೆ ಮಾಮಗೆ ಅಂತ ನಾನು ಒಂದು 3:30 4 ಓ ಕ್ಲಾಕಿಗೆ ರೆಡಿಯಾಗಿದ್ದೆ. ಅಲ್ಲಿ 5 ಓ ಕ್ಲಾಕ್ ಅಷ್ಟೊತ್ತಿಗೆ ಹೋಗ್ಬಿಟ್ಟು ಕೇಕ್ ಕಟ್ ಮಾಡಬೇಕು. ಸೊ ಅದಕ್ಕಿಂತ ಮುಂಚೆ ನನ್ನ ಮಗನಿಗೆ ಸೈಕಲ್ಲು ಗಿಫ್ಟ್ ಥರ ಕೊಡಬೇಕು ಅಂತ ಆಲ್ರೆಡಿ ಹೇಳಿದ್ದ. ಸೊ ಕಣ್ಣು ಮುಚ್ಕೊಂಡು ಬರಬೇಕು, ಅವನಿಗೆ ಸರ್ಪ್ರೈಸ್ ಅಂತ ಕೊಡಬೇಕು ಅಂತ ಅವನೇ ಹೇಳಿದ್ದ. ಸೊ ಅದೇ ಥರ ಮಾಡ್ತಾಯಿದ್ದೀನಿ. ಆಲ್ರೆಡಿ 2 ಡೇಸ್ ಆಗಿದೆ ಸೈಕಲ್ ಬಂದು, ಆ್ಯಂಡ್ ಆಟ ಕೂಡ ಆಡಿದ್ದಾನೆ. ಸುಮ್ಮನೆ ಅವನಿಗೆ ಖುಷಿಗೋಸ್ಕರ ಅವ್ನು ಹೆಂಗೆ ಹೇಳಿದ್ನೋ ಆ ಥರ ಮಾಡಿದೆ ಅಷ್ಟೇ. ಏನೋ ಮಕ್ಕಳಿಗೆ ಒಂಥರ ಇಷ್ಟ ಈ ಥರ ಮಾಡೋಕ್ಕೆ. ಯೂಟ್ಯೂಬಲ್ಲಿ ನೋಡ್ತಾ ಇರ್ತಾವಲ್ಲ ರೀಲ್ಸು, ಬ್ಲಾಗ್ಸು, ಸೊ ಇದೇ ಥರ ಮಾಡು ಅಂತ ನನಗೂ ಹೇಳ್ಕೊಡ್ತಾನೆ ನಮ್ಮ ಚಿಂಟು. ಹಾಗಾಗಿ ಅದೇ ಥರ ಮಾಡಿದೆ.
ಮಗನ ಬರ್ಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಒಂದು ಬರ್ಡೇ ಸೆಲೆಬ್ರೇಷನ್ ಮಾಡಿ ಹಾಗೆ ಅಕ್ಕನ ಗಂಡ ಊರಿಗೆ ಹೋಗ್ತಾನೆ ಅಂತೆ, ಅವ್ರನ್ನ ಕಳಿಸ್ಬಿಟ್ಟು ಹೋಗ್ಬೇಕು.
ರೆಡಿಯಾಗಿ ವೇಟ್ ಮಾಡ್ತಾಯಿದ್ವಿ. ನಮ್ಮ ಹಸ್ಬೆಂಡು ಈಗ ಬಂದರು ಕಾರ್ ತೊಗೊಂಡು. ಸೊ ಇವಾಗ ಡಿ ಗ್ರೂಪಿಗೆ ಹೋಗ್ತಾಯಿದ್ವಿ. ಜಸ್ಟ್ ನಮ್ಮ ಮನೆಯಿಂದ ಒಂದು ಕಿಲೋಮೀಟ್ರ್ ಅಷ್ಟೇ. ಜಸ್ಟ್ ಬೇಕಲ್ಲಿ ಅಲ್ಲಿಗೆ ಕೇಕ್ ತೊಗೊಂಬಿಟ್ಟು ಅಲ್ಲೇ ಕಟಿಂಗ್ ಮಾಡೋಣ ಅಂದ್ಕೊಂಡಿದ್ದೀವಿ. ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ. ಆ ಮಕ್ಳಿಗೆ ಒಂಥರ ಇಷ್ಟ ಆಗುತ್ತೆ. ನಾವು ಆ ಥರ ಡೆಕೋರೇಷನ್ ಮಾಡ್ಬೇಕಂದ್ರೆ ತುಂಬ ಕಷ್ಟ, ಬಟ್ ನೀಟಾಗೂ ಆಗೋಲ್ಲ, ಮಕ್ಕಳು ಮಾಡೋಕ್ಕೂ ಬಿಡೋಲ್ಲ. ಸೊ ಹಂಗಾಗಿ ನಾನು ಮಕ್ಕಳ ಬರ್ಡೇಗೆ ಬರೋದೇ ಇಲ್ಲೇ. ನನ್ನ ದೊಡ್ಡ ಮಗನ ಬರ್ಡೇನೂ ಇಲ್ಲೇ ಕಟ್ ಮಾಡಿದ್ವಿ, ಚಿಕ್ಕ ಮಗಂದಕ್ಕೂ ಇಲ್ಲೇ ಬಂದಿದ್ವಿ. ನನ್ನ ಚಿಕ್ಕ ಮಗನ ದೊಡ್ಡ ಗ್ರ್ಯಾಂಡಾಗಿ ಬರ್ಡೇ ಮಾಡಿದಾಗೂ ಕೇಕ್ ಇಲ್ಲಿಗೆ ಆರ್ಡ್ರ್ ಕೊಟ್ಟಿದ್ವಿ. ಬಟ್ ಮನೇಲೇ ಈ ಥರ ಡೆಕೋರೇಷನ್ ಮಾಡಿ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ ಫಸ್ಟ್ ಇಯರ್ ಬರ್ಡೇ. ನಮ್ಮ ಚಿಂಟು ಅಂತೂ ಕೇಕು ಬರ್ಡೇ ಡೆಕೋರೇಷನ್ ನೋಡಿ ಫುಲ್ ಖುಷಿ ಆಗಿಬಿಟ್ಟ. ಯಾವ್ದು ಕೇಕ್ ಬೇಕು ಅಂತ ನಮ್ದು ಇಶುನೇ ಸೆಲೆಕ್ಷನ್ ಮಾಡ್ದ.
ಬಟರ್ ಸ್ಕ್ರಾಚ್ ಅಂದ್ರೇ ಇಷ್ಟ ಅವನಿಗೆ, ಅದನ್ನೇ ತೊಗೊಂಡ. ಬಟ್ ತುಂಬ ದೊಡ್ಡದು ಬೇಕು ಅಂತ ಇದ್ದ. ಸುಮ್ಮನೆ ಯಾರೂ ತಿನ್ನಲ್ಲ, ಕೇಕ್ ಕಟಿಂಗ್ ಮಾಡ್ತೀವಿ, ಕೆಮ್ಮು ಬರುತ್ತೆ ಅಂತ ಹಂಗೆ ಬಿಸಾಕ್ತೀವಿ, ಇಲ್ಲ ಯಾರಿಗಾರು ಕೊಡಬೇಕಾಗತ್ತೆ. ಅದಕ್ಕೆ ಚಿಕ್ಕದು ತೊಗೊಂಡೆ ನಾನು, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ. ಜಸ್ಟು ಕೇಕಿಗೆ 400 ಆ್ಯಂಡ್ ಇಲ್ಲೇ ಸೆಲೆಬ್ರೇಷನ್ ಮಾಡಬೇಕಂದ್ರೆ 300 ಎಕ್ಸ್ಟ್ರಾ ಪೇ ಮಾಡಬೇಕು. ಆ್ಯಂಡ್ ಎಕ್ಸ್ಟ್ರಾ ಎಕ್ಸೆಸರೀಸ್ ನಾವು ಏನು ತೊಗೊತೀವೋ ಅದ್ರ ಮೇಲೆ ಡಿಪೆಂಡ್ ಅಮೌಂಟು. ಎಷ್ಟೊತ್ತಾದ್ರು ಇರ್ಬೋದು, 1 ಅವರ್ ಅಂತೇನಿರಲ್ಲ. ಡೆಕೋರೇಷನ್ ಅಂತೂ ಈ ಥರ ಇತ್ತು ಎಲ್ಲ. ಇದು ಥೀಮ್ ಡೆಕೋರೇಷನು ಆಲ್ರೆಡಿ ಸೆಟಪ್ ಮಾಡಿರ್ತಾರೆ. ಒಂದು ಮಂತ್ಲಿ ಒಂದೊಂದು ಕಲರ್ ಬಲೂನ್ಸು ಚೇಂಜ್ ಮಾಡ್ತಾ ಇರ್ತಾರೆ, ಬ್ಯಾಕ್ಗ್ರೌಂಡು ಚೇಂಜ್ ಮಾಡ್ತಾ ಇರ್ತಾರೆ. ಜಸ್ಟು 300ಗೆ 1 ಅವರ್ 2 ಅವರು ವೆಯ್ಟ್ ಮಾಡ್ಬೋದು ಎಷ್ಟೊತ್ತಾದ್ರೂ. ನಾವೊಂದು ಅರ್ಧ ಗಂಟೆ ಇದ್ವಿ ಅನಿಸುತ್ತೆ. ಜಸ್ಟ್ ಕೇಕ್ ತೊಗೊಂಡ್ವಿ, ಒಂದು ಸ್ಪಾರ್ಕಲ್ ಲೈಟು ಆ್ಯಂಡ್ 3 ಇಯರ್ಸ್ ನಮ್ಮ ಚಿಂಟುಗೆ 3 ಇಯರ್ಸ್ದೊಂದು ಕ್ಯಾಂಡಲ್ ತೊಗೊಂಡ್ವಿ, ಇಬ್ರಿಗೊಂದು ಟೋಪಿ ತೊಗೊಂಡ್ವಿ. ಹಾಗೆ ಅವ್ರಿಗೆ ಚಾಕ್ಲೇಟ್ಸ್ ಎಲ್ಲ ತೊಗೊಂಡ್ರು ಸ್ವಲ್ಪ. ಈಗ ಕೇಕ್ ಕಟಿಂಗ್ ಮಾಡಬೇಕು. ಆ್ಯಕ್ಚುಲಿ ನನ್ನ ಮಗನ ಬರ್ಡೇ ಇವತ್ತು, ನಾವು ನಿನ್ನೆ ಸಂಜೆನೇ ಮಾಡಿದ್ವಿ. ಅಕ್ಕನ ಗಂಡ ಬಂದಿದ್ದರು, ಅವ್ರ ಮಗನ ಹಾಸ್ಟೆಲ್ಗೆ ಬಿಡೋಕ್ಕಂತ ಅಲ್ಲಿ ನಮ್ಮ ಅತ್ತೆ ಊರಿಗೆ. ಅಲ್ಲೇ ಬಂದು ಹಿಂಗೆ ಮನೆಗೆ ಬಂದು ಹೋದರು. ಇನ್ನೇನು ಒಂದಿನ ಬರ್ಡೇ ಅಲ್ವಾ, ಇದ್ದೋಗು ಅಂತ ಹೇಳಿದ್ದೆ, ಇರ್ತೀನಿ ಅಂದಿದ್ದರು. ಮತ್ತು ಅವ್ರದ್ದೇನೋ ಕಡಲೆ ಕಿತ್ತು ಕೆಲಸ ಬಂತಂತೆ, ಅರ್ಜೆಂಟ್ ಹೋಗಲೇಬೇಕು ಇವತ್ತೇ ಅಂದರು. ಹಾಗಾಗಿ ಅವ್ರಿಗೋಸ್ಕರ ಸಂಜೆನೇ ಕೇಕ್ ಕಟಿಂಗ್ ಮಾಡ್ತಾಯಿದ್ದೀವಿ. ನಮ್ಮ ಚಿಕ್ಕ ಮಗನಿಗಂತೂ ದೊಡ್ಡಪ್ಪ ಅಂದರೆ ತುಂಬ ಇಷ್ಟ. ನಮ್ಮ ಮಾಮನ ಬಿಟ್ಟು ಕೆಳಗಡೆ ಬರ್ತಾಯಿಲ್ಲ ನನ್ನ ಹತ್ರ, ನಮ್ಮ ಹಸ್ಬೆಂಡ್ ಹತ್ರ. ಕಾರಲ್ಲೂ ಅವ್ರ ಜೊತೆನೇ ಕೂತಿದ್ದ. ಕೇಕ್ ಕಟ್ ಮಾಡುವಾಗಲೂ ಅಷ್ಟೇ ಮೂಲೆಯಲ್ಲಿ ಹೋಗಿ ನಿಂತಿದ್ದಾನೆ. ಅದು ಆ್ಯಕ್ಚುಲಿ ದಿಶು ಬರ್ಡೇ ಅಂತ ಅನ್ನಿಸ್ತಾ ಇದೆ. ಅವನಿಗೆ ಕೇಕ್ ಮುಂದೆ ಇದ್ದಾನೆ, ಇವನು ತುಂಬ ದೂರ ಇದ್ದಾನೆ. ನನಗೂ ಅದು ಅಷ್ಟು ಐಡಿಯಾ ಬರಲಿಲ್ಲ. ಜಸ್ಟ್ ಹೋಗಿ ನಿಂತ್ಕೊಂಡ್ವಿ. ನಾನು ವೀಡಿಯೋ ಶೂಟ್ ಮಾಡಿ ಅಂತ ಅವ್ರಿಗೆ ಬೇಕ್ರಿ ಓನರ್ಗೆ ಕೊಟ್ಟೆ. ಅವರು ಶೂಟ್ ಮಾಡಿದರು. ಪಾಪ ಅವ್ರಿಗೇನು ಗೊತ್ತು ಯಾರು ಬರ್ಡೇ ಅಂತ. ಪಾಪ ನಮ್ಮ ಚಿಂಟುನೇ ದೂರ ನಿಂತ್ಕೊಂಡಿದ್ದಾನೆ. ನಮ್ಮ ಮಾಮ ಅಂದರೆ ಅಷ್ಟು ಇಷ್ಟ ಅವನಿಗೆ, ದೊಡ್ಡಪ್ಪ ದೊಡ್ಡಪ್ಪ ಅಂತ ಅವ್ರ ಜೊತೆನೇ ಇರ್ತಾನೆ. ಊರಿಗೂ ಹೋಗ್ತೀನಿ ಅಂತ ನಿಂತಿದ್ದ, ಬಟ್ ಇನ್ನೂ ಸ್ಕೂಲ್ ಅಡ್ಮಿಷನು ಏನೂ ಆಗಿಲ್ಲ, ಹಂಗಾಗಿ ಕಳಿಸ್ಲಿಲ್ಲ. ನೋಡೋಣ, ಬೇಸಿಗೆ ರಜೆಯಲ್ಲಿ ಸ್ವಲ್ಪ ದಿನ ಅಲ್ಲೇ ಬಿಟ್ಟು ಬರೋಣ ಅಂದ್ಕೊಂಡಿದ್ದೀನಿ. ನಾನು ಬಿಟ್ಟು ಇರ್ತಾನೋ ಇಲ್ವೋ ಗೊತ್ತಿಲ್ಲ. ಇದ್ದರೆ ನನ್ನ ದೊಡ್ಡ ಮಗ ಬಿಟ್ಟಿರ್ತಾನೆ, ಚಿಕ್ಕವನು ಡೌಟು, ನಾನು ಇರ್ಬೇಕು ಅವನಿಗೆ. ಜಸ್ಟು ಸಿಂಪಲ್ಲಾಗಿ ಬರ್ಡೇ ಮುಗಿಸ್ಬಿಟ್ವಿ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಶಿಶು. ಅವನ ಹೆಸರು ಶಿಶಾಂತ್ ಗೌಡ. ಆಲ್ಮೋಸ್ಟ್ ಎಲ್ಲರೂ ಚಿಂಟು ಚಿಂಟು ಅಂತಲೇ ಕರೆಯೋದು.
We've been waiting for so long. We've been waiting for this time to begin. We ain't getting any older. I kinda feel a little younger. Run away and embrace the day. The sun is out, won't go away. Feel the clouds on your shoulder. Touch the sky, feeling bolder. Going up, going out, going all the way. Going high, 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 high. Going up, going out, going all the way. Going high, high, going all the way, going up, going all the way, going up, going all the way, going high, Break the mold, then press repeat. Get 'em up, get 'em up on the edge of their seats. Set your aim a little higher. We're gonna go, gonna go, gonna go there. Going up, going out, going all the way. Going high, yeah, yeah, high, yeah, yeah. Going up, going out, going all the way. Going high, higher. Going all the way, going up, going all the way, going up, going all the way, going high, higher.
ಮನೇಲೇ ಕೇಕ್ ಕಟ್ ಮಾಡಿದರೆ ಇಷ್ಟು ಚೆನ್ನಾಗಿ ಫೋಟೋಸು, ಡೆಕೋರೇಷನು, ವೀಡಿಯೋಸ್ ಎಲ್ಲ ಬರ್ತಾ ಇರಲಿಲ್ಲ. ಇನ್ನು ಮಕ್ಕಳಿಗೂ ಕೂಡ ತುಂಬಾ ಖುಷಿ ಆಗುತ್ತೆ ಈ ಥರ ಡೆಕೋರೇಷನಲ್ಲಿ ಕೇಕ್ ಕಟ್ಟಿಂಗ್ ಮಾಡಿದರೆ. ಸೊ ಹಾಗಾಗಿ ನಾನು ಇಲ್ಲೇ ಪ್ಲ್ಯಾನ್ ಮಾಡ್ತೀನಿ ಮಕ್ಕಳದು. ಇವ್ರದ್ದು ತುಂಬ ಬ್ರ್ಯಾಂಚಸ್ ಇದೆ ಬೆಂಗಳೂರಲ್ಲಿ. ಈಗ ನಾವು ಬಂದಿರೋದು ಜಸ್ಟ್ ಬೇಕು ಅಂದ್ರಳ್ಳಿ ಮೇನ್ ರೋಡು ಡಿ ಗ್ರೂಪಲ್ಲಿ. ಆ್ಯಂಡ್ ಇನ್ನೊಂದಿತ್ತು ನಮ್ಮ ಏರಿಯಾ ಹತ್ರನೇ, ಅಲ್ಲಿ ಹೋಗಿದ್ವಿ. ಅಲ್ಲೇನೋ ಡೆಕೋರೇಷನ್ ಬೋರ್ಡ್ ಚೇಂಜ್ ಮಾಡ್ತಾಯಿದ್ರು, ಹಾಗಾಗಿ ಅಲ್ಲಿ ಬೇಡ ಅಂತ ಸ್ವಲ್ಪ ದೂರ ಬಂದ್ವಿ. ಆ್ಯಂಡ್ ಇನ್ನೊಂದು ಮಾಗಡಿ ರೋಡ್ ಚಿಕ್ಕಲ್ರಟ್ಟಿ ಹತ್ರ ಕೂಡ ಇದೆ ಈ ಸೇಮ್ ಬ್ರ್ಯಾಂಚು ಜಸ್ಟ್ ಬೇಕ್ ಅವ್ರದ್ದೇ. ಅಲ್ಲಿ ಕೂಡ ಡೆಕೋರೇಷನ್ ಮಾಡ್ಬೋದು, ಬರ್ಡೇ ಸೆಲೆಬ್ರೇಷನ್ ಮಾಡ್ಬೋದು. ಚಾಕ್ಲೇಟ್ ತೊಗೊಂಡು ಅರ್ಧಂಬರ್ಧ ತಿಂದ, ಇನ್ನೇನು ಬಿಸಾಕೋದು ಅಂತ ನಾನೇ ಕುತ್ಕೊಂಡು ತಿಂತಾ ಇದ್ದೇನೆ. ಇನ್ನು ಬೇಕ್ರಿಲಿ ಏನೇನು ಬೇಕು ಸ್ವಲ್ಪ ಮಕ್ಕಳು ತೊಗೋತಾ ಇದ್ದಾರೆ. ಎಲ್ಲ ತೊಗೊಂಡ್ಬಿಟ್ಟು ಮಾಮರಿಗೂ ಏನಾದ್ರು ಊಟ ಮಾಡಿಸ್ಬಿಟ್ಟು ಇವಾಗ ಮೆಜೆಸ್ಟಿಕ್ಕಿಗೆ ಬಸ್ ಹತ್ತಿಸ್ಬೇಕು. ಬಟ್ ಊಟ ಮಾಡೋ ಟೈಮು ಆಗಿರಲಿಲ್ಲ, ಸಂಜೆ 5:30 6 o'clock ಆಗಿತ್ತು. ಹಾಗಾಗಿ ಊಟ ಏನೂ ಬೇಡ, ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂತ ಯೋಚನೆ ಮಾಡಿದ್ವಿ. ಬಟ್ ಈ ಏರಿಯಾದಲ್ಲಿ ಇವತ್ತು ಮಂಗಳವಾರ ಬೇರೆ, ಏನೋ ನಾನ್ ವೆಜ್ಜು ತಿನ್ನಲ್ಲ ಯಾರು. ಹಾಗಾಗಿ ಸುಮ್ಮನೆ ಪಾನಿಪುರಿ, ಚಾಟ್ಸ್ ಏನಾದ್ರು ತಿನ್ನೋಣ ಅಂದ್ಕೊಂಡ್ವಿ. ಈ ಏರಿಯಾದಲ್ಲಿ ಎಲ್ಲೂ ಕೂತ್ಕೊಂಡು ತಿನ್ನೋದಿರಲಿಲ್ಲ. ಹಾಗಾಗಿ ಮಾಗಡಿ ರೋಡು, ಚಿಕ್ಕಲ್ರಟ್ಟಿ ಮಾಗಡಿ ರೋಡ್ ಹತ್ರ ಇರೋ ಹೋಟೆಲ್ಗೆ ಹೋದ್ವಿ. ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ಚೆನ್ನಾಗಿರುತ್ತೆ. ನಾವು ಪಾನಿಪುರಿ ಮತ್ತು ಬೇಲ್ಪುರಿ, ಆಗ ಮಕ್ಕಳಿಗೆ ವಾಟರ್ ಮೆಲನ್ ಜ್ಯೂಸ್ ಎಲ್ಲ ಆರ್ಡ್ರ್ ಮಾಡಿದ್ವಿ. ಇಷ್ಟು ತಿಂದ್ಕೊಂಡು ನಾವು ಮನೆಗೆ ಹೋಗ್ತೀವಿ. ನಮ್ಮ ಮಾಮನ ಮೆಜೆಸ್ಟಿಕ್ಕಿಗೆ ಬಸ್ ಹತ್ತಿಸ್ಬಿಟ್ಟು ಕಳಿಸ್ತಾರೆ.
We've been waiting for so long. We've been waiting for this time to begin. We ain't getting any older. I kinda feel a little younger. Run away and embrace the day. The sun is out, won't go away. Feel the clouds on your shoulder. Touch the sky, feeling bolder. Going up, going out, going
ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಎಲ್ಲರಿಗೂ ಗುಡ್ ನೈಟ್. ಮತ್ತು ನಾಳೆ ಬ್ಲಾಗಲ್ಲಿ ಸಿಗೋಣ.